ನಮಸ್ಕಾರ, ನಾನು ಮಲ್ಯ ಬಾಗಲಕೋಟ್. ಈ ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಆ, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು. ಯಾಕಂದ್ರೆ ಅವ್ರು ಹೊಸ ಹೊಸ ಕ್ರಿಯೇಟಿವ್ ಆದಂತ ಒಂದು ಐಡಿಯಾಗಳನ್ನು ತೊಗೊಂಬರ್ತಾರೆ, ಹೊಸ ಕತೆ ತೊಗೊಂಬರ್ತಾರೆ. ಅದಕ್ಕೆ ಆ, ಈ ವಿಡಿಯೋ ಮಾಡಕ ನನ್ನ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ರಮೇಶ್ ಫಿಲ್ಮ್ಸ್ ಅಂತೇಳಿ ಯೂಟ್ಯೂಬ್ ಚಾನಲ್ ಹೊಸದಾಗಿ ತೆಗೆದಾರ. ಅದ್ರಾಗ ಆಲ್ರೆಡಿ ವಿಡಿಯೋ ಮಾಡ್ರಿ, ಆಲ್ರೆಡಿ ವಿಡಿಯೋ ಅದಾವು.
ಅದ ಪೋಸ್ಟ್.
ಮತ್ತು ಹೊಸದೊಂದು ಶಾರ್ಟ್ ಫಿಲ್ಮ್ ಮಾಡ್ಯಾರ. ಅದು ಒಂದು ಪ- ಆ, ಯಾವುದು ಒಂದು ಪ್ರೇಮ ಕಥೆ ಅಂತೇಳಿ, ಆ, ನಗರದ ಪ್ರೇಮ ಕಥೆ ಇರ್ತೈತಿ. ಅದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ರವಿತೇಜ್ ಸರ್ ಕೊಟ್ರ. ಆ, ದಯವಿಟ್ಟು ಇದ ಸಂಡೇ ಬರ್ತೈತಿ, ಆ, ನೋಡ್ರಿ ರಮೇಶ್ ಫಿಲ್ಮ್ಸ್ ಯೂಟ್ಯೂಬ್ ಚಾನಲ್ದಾಗ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೂನಿಯರ್ ಯಶ್ ಆನಂದ್ ರಾಂಪುರ್. ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಯುವ ಪ್ರತಿಭೆ, ಯುವ ಕಲಾವಿದರಂತ ರಮೇಶ್ ಅಣ್ಣಿಗೇರಿ ಅವರು ಒಂದು ಪ್ರೇಮದ ಕತೆ ಅನ್ನೋದೊಂದು ಕಿರುಚಿತ್ರ ಆ, ತಾವೇ ಡೈರೆಕ್ಷನ್ ಮಾಡಿ ತುಂಬಾ ಕಷ್ಟಪಟ್ಟು ಬರೆದಿದ್ದಾರೆ. ಒಂದು ಚಿತ್ರವನ್ನು ಆ ವಿಡಿಯೋ ಮುಖಾಂತರ ಜನರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆ, ಈ ಒಂದು ಆ, ಪ್ರೇಮದ ಕತೆ ನಮ್ಮ ರಮೇಶ್ ಫಿಲಮ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತಾರೆ. ತಾವೆಲ್ಲರೂ ಕೂಡ ಈ ಒಂದು ಯುವ ಬಾಗಲಕೋಟೆ ಒಂದು ಯುವ ಪ್ರತಿಭೆಯನ್ನು ತಾವೆಲ್ಲರೂ ಸಪೋರ್ಟ್ ಮಾಡಿ. ಸಾಕಷ್ಟು ನಮಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಇವ್ನಿಗೆ ಅದೇ ರೀತಿಯಿಂದ ಸಪೋರ್ಟ್ ಮಾಡ್ತೀವಿ. ಹೊಸ ಪ್ರತಿಭೆಗಳು, ಹೊಸ ಕಲಾವಿದರು, ಯುವ ಕಲಾವಿದರು ಬೆಳಕಿಗೆ ಬರಬೇಕು. ತಾವೆಲ್ಲರೂ ಕೂಡ ರಮೇಶ್ ಫಿಲಮ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಹೋಗಿ ಒಂದು ಪ್ರೇಮದ ಕತೆ ಅನ್ನೋ ಒಂದು ಕಿರುಚಿತ್ರನ ತಾವೆಲ್ಲ ವೀಕ್ಷಿಸಿ, ಹಾರೈಸಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Hi, hello, ನಮಸ್ತೆ ಎಲ್ಲರಿಗೂ. ಆ, ನಮ್ಮ ಆತ್ಮೀಯರು ಆ, ರಮೇಶ್ ಅವರು ರಮೇಶ್ ಫಿಲ್ಮ್ಸ್ ಅಂತ ಹೇಳಿ ಒಂದು ಹೊಸ ಚಾನಲ್ ಮಾಡ್ಯಾರ. ಒಂದು ಪ್ರೇಮದ ಕತೆ ಅಂತ ಇದರ ರವಿವಾರ ಬರತೈತಿ. ನೀವೆಲ್ಲರೂ ಮಿಸ್ ಮಾಡದೆ ನೋಡ್ರಿ.
ನೋಡೋದು ಹಂಗ ಅಲ್ರಿ, ಮತ್ತ ನೋಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು.